ಈಗಿನ ಯಂಗ್ಸ್ಟರ್ಸ್ ಡಿಫೆನ್ಸ್ ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ, ಡಿಫೆನ್ಸ್ ಆರ್ ಎನ್ ಡಿಯಲ್ಲಿ ಕರಿಯರ್ ಕಂಡ್ಕೋಬೇಕು ಅಂತ ಹೇಳಿದ್ರೆ ಅವ್ರು ಹೇಗೆ ಹೆಜ್ಜೆ ಇಡಬೇಕು?
ಸರ್ಕಾರದ ನೀತಿ ಏನಾಗಿದೆ, ಚೇಂಜ್ ಮಾಡಿದ್ದಾರೆ. ಏನೇನು ಇಂಡಸ್ಟ್ರಿ ಮಾಡಬಹುದು ಅದನ್ನ ಸರ್ಕಾರ ಮಾಡಬಾರ್ದು. ಯಾವ್ದು ಇಂಡಸ್ಟ್ರಿ ತಗೊಳ್ಳಿ ನೀವು, ಎಲ್ ಎನ್ ಟಿ ತಗೊಳ್ಳಿ, ಟಾಟಾಸ್ ತಗೊಳ್ಳಿ, ಅವ್ರು ಏನೋ ಮಾಡಕ್ಕಿದ್ರೆ ಅದನ್ನ ನಾವ್ಯಾಕೆ ಮಾಡಬೇಕು?
ಹೌದು. ಹ್ಮ್
ಅವರೇ ಮಾಡಲಿ, ಅವರೇ ಮ್ಯಾನುಫ್ಯಾಕ್ಚರ್ ಮಾಡಲಿ, ಅವರೇ ಇನ್ವೆಸ್ಟ್ ಮಾಡಲಿ, ಅವರೇ ಎಕ್ಸ್ಪೋರ್ಟ್ ಮಾಡಲಿ, ಅವರೇ ನಮಗೂ ಕೊಡಲಿ, ನಾವು ತಗೋದು. ಆದ್ದರಿಂದ ಎಲ್ರಿಗೂ ಎಂಪ್ಲಾಯ್ಮೆಂಟ್ ಆಪರ್ಚುನಿಟಿ ಜಾಸ್ತಿ ಆಗಿದೆ. Because directly companies will hire people, rocket scientist, missile scientist, they can directly go. ಅದಕ್ಕೆ ಎಜುಕೇಷನ್ ಬರುತ್ತೆ. ಮೊದಲು ಒಂದು ಎರಡು ಕಡೆ ಆಗೋದು, ಇವಾಗ they allowed many universities to start course in defence technology. So ಅದರಲ್ಲಿ ಒಂದು ಸಿಲೆಬಸ್ ಕೊಟ್ಟಿದ್ದಾರೆ, ರಾಕೆಟ್ ಪ್ರೊಪಲ್ಷನ್, ಮಿಸೈಲ್ ಗೈಡೆನ್ಸ್,
ಯಾವುದೆಲ್ಲ ಕೋರ್ಸ್ ಮಾಡಬೇಕಾಗತ್ತೆ ಸರ್ ಈಗ ಪಿ ಯು ಸಿ ಆದಮೇಲೆ ಮಾಡೋದಾದರೆ? ಅಂದರೆ AerospaceEngineering ತಗೋಬೇಕಾ ಹೇಗೆ?
ಏನ ಅಲ್ಲಲ್ಲ, ಮಾಸ್ಟರ್ಸ್ ಇನ್ ಡಿಫೆನ್ಸ್ ಟೆಕ್ನಾಲಜಿ ಮಾಡಿಬಿಟ್ಟಿದೆ. B E you can do mechanical, electrical, electron ಮಾಡ್ಕೋಬೋದು. ಅಕ್ಕಮ್ಮ I T masters ಒಳಗೆ they will tell you what is relevant for weapons. Employment ಬೇಕು ಅಂದರೆ directly they can go to industry. ಯುವ ಜನಾಂಗಕ್ಕೆ ಈ ರೀತಿ ಡಿಫೆನ್ಸ್ ಅಲ್ಲಿ ಮಾಡಬೇಕು ಅಂದ್ರೆ ತುಂಬಾ ಕಂಪನಿಗಳು, ತುಂಬಾ ಆಪರ್ಚುನಿಟೀಸ್ ಇದೆ. And they can give any salary, they not need not follow government salary. They get a bright fellow, they can pay more.
Full ವಿಡಿಯೋಗಾಗಿ related link click ಮಾಡಿ.